5 ರಾಜ್ಯ ಬೇಯಲ್ವ BJP ಬೇಳೆ? ಮೋದಿ ಮುಂದಿದೆ ದೊಡ್ಡ ಸವಾಲ್. ಕಮಾಲ್ ಮಾಡುತ್ತಾ congress? ಒಂದಲ್ಲ ಎರಡಲ್ಲ, ಒಟ್ಟು 5 ರಾಜ್ಯ ಮತ್ತು 1 ಕೇಂದ್ರಾಡಳಿತ ಪ್ರದೇಶಗಳಿಗೆ 2025-26ರಲ್ಲಿ ಚುನಾವಣೆಗಳು ನಡೆಯಲಿವೆ. ಆದ್ರೆ ಇಲ್ಲಿ BJP ಒಮ್ಮೆ ಕೂಡ ಗೆದ್ದಿಲ್ಲ. ಇದರಿಂದ ಇದು ಮೋದಿಗೆ ಅತಿ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಇಲ್ಲಿ BJP ಬೇಳೆ ಬೇಯಲ್ಲ ಅನ್ನೋದು ಗೊತ್ತಿದ್ರೂ BJP ಅಕ್ಕಡಕ್ಕಿಳಿಯಲೇಬೇಕಾಗಿದೆ. ಹಾಗಾದ್ರೆ congress ಕಮಾಲ್ ಮಾಡುತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಧಾನಿ ಮೋದಿ ಅವರಿಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಸಿಕ್ಕಾಪಟ್ಟೆ ಹೈಪ್ ಸಿಗ್ತಾ ಇದೆ. ಜೊತೆಗೆ 11 ವರ್ಷ ಕಳೆದ್ರೂ ಕೇಂದ್ರ ಸರ್ಕಾರದ ಮೇಲೆ ಒಂದೇ ಒಂದು ಗುರುತರ ಆರೋಪ ಕೇಳಿ ಬಂದಿಲ್ಲ. ಇದಕ್ಕೆ ಮಾಧ್ಯಮಗಳ ವರದಿಗಳು ಕಾರಣವಾ ಇಲ್ಲ ಮೋದಿ ಸರ್ಕಾರ ಎಳ್ಳಷ್ಟು ತಪ್ಪೇ ಮಾಡಿಲ್ವೋ ಗೊತ್ತಿಲ್ಲ. ಹೀಗಿದ್ರೂ ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJP ಪಕ್ಷವೊಂದೇ ಅನಾಯಾಸವಾಗಿ 300ರ ಗಡಿ ದಾಟುತ್ತೆ, NDA 400 ಸೀಟುಗಳನ್ನು ಗೆದ್ದು ಕೇಂದ್ರದಲ್ಲೇ ಹ್ಯಾಟ್ರಿಕ್ ಬಾರಿಸುತ್ತೆ ಅಂತೇಳಿ ಬಹುತೇಕ ಮಾಧ್ಯಮಗಳು ವರದಿ ಮಾಡಿದ್ವು. ಆದ್ರೆ ಜನ ಮಾತ್ರ BJPಯನ್ನ 240 ಸೀಟುಗಳಿಗೆ ಕಟ್ಟಿ ಹಾಕಿದ್ರು. JDU, TDP ಮತ್ತು ಇತರೆ ಮಿತ್ರ ಪಕ್ಷಗಳ ಸಹಾಯದಿಂದ ಮೋದಿ ನೇತೃತ್ವದ BJP ಪಕ್ಷ ಕೇಂದ್ರದಲ್ಲಿ ಗದ್ದುಗೆ ಹಿಡಿದಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಇದೇ ವರ್ಷದಲ್ಲಿ ಬಿಹಾರ ವಿಧಾನಸಭಾ ಚುನಾವಣೆ ನಡೆಯುತ್ತಿದೆ. ಅಲ್ಲಿ BJP ಹೆಚ್ಚು ಸೀಟುಗಳನ್ನು ಗೆದ್ದು ಅಲ್ಲಿನ ಮಿತ್ರ ಪಕ್ಷ JDUವನ್ನ ಮೀರಿ ಬೆಳೆಯಬೇಕು, ಬಿಹಾರದಲ್ಲಿ ಬಿಗಿ ಹಿಡಿತ ಸಾಧಿಸಬೇಕು ಅನ್ನೋ ಕನಸು ಕಾಣ್ತಿದೆ. ಇದೇ ಕಾರಣಕ್ಕೆ ಪಹಲ್ಗಾಮ್ ದುರಂತ, ಆನಂತರ ನಡೆದ ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆಯನ್ನ ಮೋದಿ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಬಳಸಿಕೊಂಡಿದ್ರು ಅನ್ನೋ ಮಾತುಗಳಿವೆ. ಇನ್ನ ಬಿಹಾರ ಚುನಾವಣೆಯಲ್ಲಿ ಮತಕಳ್ಳಾಟಕ್ಕೆ ಯತ್ನ ನಡೆಯುತ್ತಿದೆ ಅಂತೇಳಿ ಇತ್ತೀಚೆಗೆ ರಾಹುಲ್ ಗಾಂಧಿ ಆರೋಪಿಸಿದ್ರು. ಇದೆಲ್ಲವನ್ನು ನೋಡ್ತಾ ಇದ್ರೆ ಬಿಹಾರ ರಾಜ್ಯ ಗೆಲ್ಲೋದು BJPಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಇನ್ನ ಬಿಹಾರ ಚುನಾವಣೆಯ ನಂತರ 2026ರಲ್ಲಿ ಒಟ್ಟು 4 ರಾಜ್ಯ ಮತ್ತು 1 ಕೇಂದ್ರಾಡಳಿತ ಪ್ರದೇಶಕ್ಕೆ ಚುನಾವಣೆ ನಡೆಯುತ್ತೆ. ಈ ವಿಧಾನಸಭಾ ಚುನಾವಣೆಗಳಲ್ಲಿ ಇದುವರೆಗೂ BJP ಗೆದ್ದ ಉದಾಹರಣೆ ಇಲ್ಲ. ಹೀಗಾಗಿ BJPಗರಿಗೆ ಪುಕ ಪುಕ ಶುರುವಾಗಿದೆ. ಮುಂದಿನ ವರ್ಷವಿಡೀ ಬರೀ ಸೋಲೆ ಎದುರಾದ್ರೆ ದೇಶದಲ್ಲಿ ಮೋದಿ ವರ್ಚಸ್ಸು ಗಣನೀಯ ಮಟ್ಟದಲ್ಲಿ ಕುಸಿದು ಹೋಗುತ್ತೆ ಅನ್ನೋ ಭೀತಿ BJP ನಾಯಕರನ್ನ ಕಾಡ್ತಿದೆ. ಹಾಗಾದ್ರೆ ಮುಂದಿನ ವರ್ಷ ಯಾವೆಲ್ಲ ವಿಧಾನಸಭೆಗಳಿಗೆ ಚುನಾವಣೆ ನಡೆಯುತ್ತೆ ಗೊತ್ತಾ? ತಮಿಳುನಾಡು, ಕೇರಳ, ಅಸ್ಸಾಂ, Puducherry ಹಾಗೂ ಪಶ್ಚಿಮ ಬಂಗಾಳ ವಿಧಾನಸಭೆಗಳಿಗೆ ಚುನಾವಣೆಗಳು ನಡೆಯಲಿವೆ. ಇನ್ನ ಕೇಂದ್ರಾಡಳಿತ ಹಾಗೂ ಇನ್ನುಳಿದ ರಾಜ್ಯಗಳ ಪೈಕಿ 3 ಪ್ರಮುಖ ರಾಜ್ಯಗಳಾದ ಕೇರಳ, ತಮಿಳುನಾಡು ಮತ್ತು ಪಶ್ಚಿಮ ಬಂಗಾಳ ವಿಧಾನಸಭೆ ಚುನಾವಣೆಗಳಲ್ಲಿ BJP ಒಮ್ಮೆಯೂ ಅಧಿಕಾರಕ್ಕೆ ಬಂದಿಲ್ಲ. ಪಶ್ಚಿಮ ಬಂಗಾಳದ ಲೋಕಸಭಾ ಚುನಾವಣೆಯಲ್ಲಿ BJP ಸ್ಪರ್ಧೆ ನೀಡಿದೆಯಾದರೂ ಕೇರಳ ಮತ್ತು ತಮಿಳುನಾಡಿನಲ್ಲಿ ಅದು ಸಾಧ್ಯವಾಗಿಲ್ಲ. ಕೇರಳದಲ್ಲಿ BJPಯ ಒಬ್ಬೇ ಒಬ್ಬರು ಸಂಸದರು ಇದ್ದಾರೆ. ಹೀಗಾಗಿ ಈ ಚುನಾವಣೆಯನ್ನ BJP ಪ್ರತಿಷ್ಠೆಯಾಗಿ ತಗೊಂಡಿದೆ.
ಇನ್ನ ಈ ರಾಜ್ಯಗಳಲ್ಲಿ ಕೆಲವು ಭಾಗದಲ್ಲಿ ಮಾತ್ರ BJP vs Congress ಪಕ್ಷಗಳ ನಡುವೆ ನೇರವಾದ ಸ್ಪರ್ಧೆ ಇದೆ. ಇನ್ನುಳಿದಂತೆ ಕಮ್ಯುನಿಸ್ಟ್ ಪಾರ್ಟಿ, ದ್ರಾವಿಡ ಮುನೇತ್ರ ಕಳಗಂ, ತೃಣಮೂಲ ಕಾಂಗ್ರೆಸ್, ರಾಷ್ಟ್ರೀಯ ಜನತಾದಳ ಸೇರಿದಂತೆ ವಿವಿಧ ಸ್ಥಳೀಯ ಪಕ್ಷಗಳು ಬಲವಾಗಿವೆ. congress ಹಾಗೂ bjp ಮಿತ್ರ ಪಕ್ಷಗಳ ಸೆಣಸಾಟ ತಮಿಳುನಾಡಿನಲ್ಲಿ ಜೋರಾಗಿದೆ. ಬಿಹಾರದಲ್ಲೂ ವಿವಿಧ ಮಿತ್ರ ಪಕ್ಷಗಳು ಹೊಂದಾಣಿಕೆ ಮಾಡಿಕೊಂಡಿವೆ. ಪಶ್ಚಿಮ ಬಂಗಾಳ ಹಾಗೂ ಕೇರಳದಲ್ಲಿ ಎಲ್ಲಾ ಪಕ್ಷಗಳು ಬಹುತೇಕ ನೇರ ನೇರ ಚುನಾವಣೆಯನ್ನು ಎದುರಿಸುವ ಸಾಧ್ಯತೆ ಇದೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ತಮಿಳುನಾಡು, ಕೇರಳ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳದ್ದೇ ಮೇಲುಗೈ. ಇದನ್ನ bjp ಮತ್ತು congress ಅದೇಗೆ ಮೆಟ್ಟಿ ನಿಲ್ತಾವೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.